ನಿಖಿಲ್ ಕುಮಾರಸ್ವಾಮಿಯವರು ಚನ್ನಪಟ್ಟಣದಲ್ಲಿ ಸೋತ ಮೇಲೆ ಅವರು ಅತ್ಯಂತ ಚುರುಕಾಗಿ ಎಲ್ಲ ಕಡೆ ಬಾಬು ಅವ್ರನ್ನ ಜೊತೆ ಕರ್ಕೊಂಡು ಇವತ್ತು ಪ್ರವಾಸ ಮಾಡಿ ತುಂಬ ಒಂದು ಮೆಚ್ಯೂರ್ಡ್ 3 ಸಾರಿ ಸೋತಿದ್ದರೂ ಆ ಪೆಟ್ಟು ತಿಂದಿದ್ದಾರೆ. ಅದರ ಅನುಭವದಿಂದ ಇವತ್ತು ಅತ್ಯಂತ ಉತ್ತಮವಾಗಿ ಒಬ್ಬ ಅನುಭವಿ ರಾಜಕಾರಣಿ ಥರ ಕೆಲಸ ಮಾಡ್ತಾ ಇದ್ದಾರೆ. ನನಗೇನು ತೊಂದರೆ ಇಲ್ಲ, ನಿಮಗೆಲ್ಲ ಗೊತ್ತಿದೆ. ಕಾಲಿನ ನೋವು ಒಂದು ಬಿಟ್ಟರೆ ಬಾಕಿ ಯಾವ ತೊಂದರೆ ಇಲ್ಲ. ಆದರೆ ನಿನ್ನೆ ಜವರೇಗೌಡರು ನಮ್ಮ ಸಿಟಿ ಪ್ರೆಸಿಡೆಂಟು ತಿಪ್ಪೇಸ್ವಾಮಿಯವರು, ನೀವು ಆಫೀಸ್ಗೆ ದಯಮಾಡಿ ಬನ್ನಿ, ಸ್ವಲ್ಪ ಆಕ್ಟಿವಿಟೀಸ್ ನಾವು ಹೆಚ್ಚು ಮಾಡಬೇಕಾಗತ್ತೆ ಅಂತ ಹೇಳಿ ನನಗೆ ನಿನ್ನೆ ತಿಳಿಸಿದ್ರು. ಇವತ್ತು ಬರ್ತೀನಿ ಅಂತೇಳಿ ಬಂದಿದ್ದೇನೆ. ನಿಮ್ಮನ್ನೆಲ್ಲ ಬರಮಾಡ್ಕೊಂಡಿದ್ದೇನೆ.